Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಯಾಂಡಲ್ವುಡ್ನ ಬಹು ನಿರೀಕ್ಷಿತ ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ತೆರೆಗೆ ಬರೋದಕ್ಕೆ ಸಜ್ಜಾಗಿದೆ, ಮ್ಯಾಂಗೋ ಪಚ್ಚ ಸಿನಿಮಾ. ಈ ಸಿನಿಮಾದಲ್ಲಿ ಎಲ್ಲರೂ ಕೂಡ ಮೆಚ್ಚುವಂತೆ ನಟನೆ ಮಾಡಿರುವಂಥದ್ದು, ಅಂದರೆ ಬ್ಲಡ್ನಲ್ಲೇ ನಟನೆಯನ್ನು ಈಗಾಗಲೇ ತುಂಬಿಕೊಂಡು ಬಂದಿರುವಂತಹ ನಟ, ಅಂದರೆ ಸುದೀಪ್ ಅವರ ಅಕ್ಕನ ಮಗ ಸೋದರಳಿಯ ಸಂಜಿತ್ ಸಂಜೀವ್ ಅವರು ಈ ಒಂದು ಅದ್ಭುತವಾದ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಅವ್ರು ನನ್ನ ಜೊತೆ ಇದ್ದಾರೆ. ಸಿನಿಮಾಗೆ ಯಾವ ರೀತಿಯಾದಂತಹ ತಯಾರಿಯನ್ನು ಮಾಡಿದ್ರು, ಯಾವ ರೀತಿ ಕಥೆ ಇದೆ, ಎಲ್ಲದ್ರ ಬಗ್ಗೆ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸಂಜಿತ್ ಅವರೇ, ಹಾಯ್, ಹೇಗಿದ್ದೀರಿ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ ಸರ್?
ಸೂಪರ್. ಸಿನಿಮಾದಲ್ಲಿ ಸಿನಿಮಾಗೆ ಬರಬೇಕು ಅಂತಂದರೆ ತುಂಬ ಪ್ರಿಪ್ರೇಷನ್ ಇರಬೇಕು. ಅದರಲ್ಲಿ ಮನೇಲಿ ಮಾವ ಬೇರೆ ಇದ್ದಾರೆ. ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ರಿ ಸಿನಿಮಾಗೆ ಬರೋದಕ್ಕೂ ಬಿಫೋರ್?
ನನಗೆ ಆ್ಯಕ್ಚುಲಿ ನಾನು ಈ ಇಂಡಸ್ಟ್ರಿ ಬಂದಿದ್ದೆ ಒಂದು ನಿರ್ದೇಶನಕ್ಕೆ, ಡೈರೆಕ್ಟರ್ ಆಗಬೇಕಂತ ಬಂದಿದ್ದು. ನನಗೆ ಫಸ್ಟ್ ಇಂಟ್ರೆಸ್ಟ್ ಇರೋದು ಬರೀ ಡೈರೆಕ್ಷನಲ್ಲಿ. ಸೊ ಆ ಒಂದು ಇಂಟ್ರೆಸ್ಟ್ ಇದ್ದಾಗ ನನಗೆ ಫಸ್ಟ್ ಸಿನಿಮಾ ಮಾಡಿದೆ ನಾನು ಮಾಣಿಕ್ಯ. ಸೊ ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡಿದೆ. ಸತ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆ ಪ್ರಾಜೆಕ್ಟ್ ಮೇಲೆ ಇದ್ದು ಫ ಬಿಗಿನಿಂಗ್ ಟು ಎಂಡ್. ಸೊ ಅದು ಮಾಡಿದೆ. ಅದಾದಮೇಲೆ ಸುಮಾರು ಸಿನಿಮಾಗಳಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಲಾಸ್ಟ್ ಕೆಲಸ ಮಾಡಿದ್ದು ಅಂಬಿ ನಿಂಗೆ ವಯಸ್ಸಾಯಿತು, ಅಂಬರೀಷ್ ಮಾಮದ್ದು ಕೊನೆ ಸಿನಿಮಾದಲ್ಲಿ ಕೋ ಡೈರೆಕ್ಟರಾಗಿ ಕೆಲಸ ಮಾಡಿದೆ ಗುರು ಜೊತೆ. ಅದಾದಮೇಲೆ ನ್ಯೂಯಾರ್ಕಿಗೆ ಹೋದೆ. ನ್ಯೂಯಾರ್ಕಲ್ಲಿ ಒಂದು ವರ್ಷ ಅಲ್ಲಿ ಫಿಲ್ಮ್ ಮೇಕಿಂಗ್ ಕಲಿತೆ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಕಲ್ತಿದ್ದೆ ಆನ್ ಸೆಟ್ ಕೆಲಸ ಮಾಡ್ತಾ ಇರುವಾಗ. ಸುಮಾರು ಕಲ್ತ ಕಲಿತೆ ಅದರಲ್ಲಿ. ಆಲ್ಮೋಸ್ಟ್ ಒಂದು ten years I spent behind the camera in the direction department. So that was my main experience, my main preparation ಸಿನಿಮಾಗೆ.
ಡೈರೆಕ್ಷನ್ ಡೈರೆಕ್ಟರ್ ಆಗಬೇಕು ಅಂತ ಬಂದ್ರಿ, ಸಡನ್ಲಿ ಆ್ಯಕ್ಟಿಂಗ್ಗೆ ಯಾಕೆ ಹೀಗಾಯ್ತು?
ಅದು ಮೋಸ್ಟ್ಲಿ ನನ್ನ ತಲೆಯಲ್ಲಿ ಎಲ್ಲೋ ಇತ್ತು ಒಂದಿನ, ಅಂದರೆ ಆ್ಯಕ್ಟಿಂಗು ಮಾಡಬೇಕಂತ. ಬಟ್ ನನಗೆ ನನ್ನ ಸ್ಕೂಲ್ ಮೂಲಕ ನಾನು ಆ್ಯಕ್ಚುಲಿ ಸುಮಾರು ನಾಟಕಗಳು ಶುರು ಮಾಡಿದೆ. ಸೊ ರಂಗಶಂಕರದಲ್ಲಿ ಮಾಡಿದೆ. ಅದಾದಮೇಲೆ ನನಗೆ ಬಂದಿದ್ದ ಒಂದು ಇಮಿಡಿಯೇಟ್ ರಿಯಾಕ್ಷನ್ ಬರುತ್ತೆ ನೋಡಿ, ಅಂದರೆ ಡ್ರಾಮಾ ಮಾಡಿದಾಗ, ಥಿಯೇಟರಲ್ಲಿ ಡ್ರಾಮಾ ಮಾಡಿದಾಗ ನಿಮ್ಮ ನಾಟಕ ಮುಗ್ ಮುಗಿದ ತಕ್ಷಣ ನಿಮಗೆ ಒಂದು ರಿಯಾಕ್ಷನ್ ಬರುತ್ತೆ ಅಲ್ಲಿ. ನನಗೆ ಆ ರಿಯಾಕ್ಷನ್ ಸಖತ್ ಇಷ್ಟ ಆಗೋಯ್ತು. Like they are appreciating what you doing, that acting, and it is a one on one medium with the audience. So ನನಗೆ ಆ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಸೊ ಹೋಗ್ತಾ ಹೋಗ್ತಾ ನನಗೆ ಎನಿವೇಸ್ ಮಾಣಿಕ್ಯದಲ್ಲಿ ಮಾಡ್ತಾ ಇರುವಾಗಲೂ ದೀಪಮ್ಮ ಅಲ್ಲಿ ಡೈರೆಕ್ಟರು, ಸುದೀಪ್ ಸರ್ ಡೈರೆಕ್ಟರ್ ಆಗಿರೋದ್ರಿಂದ ನಂದು ಅವ್ರದ್ದೆಲ್ಲ ಪೊಸಿಷನಿಂಗ್ ಎಲ್ಲ ನಾನೇ ಮಾಡ್ತಾಯಿದ್ದೆ ಸಿನಿಮಾದಲ್ಲಿ. ಸೊ ಅದೊಂದು ಮೋಸ್ಟ್ಲಿ ಇತ್ತು ಎಲ್ಲೋ ಒಂದು ತಲೆಯಲ್ಲಿ, ಅಂದರೆ ಓಕೆ ಕ್ಯಾಮ್ರಾ ಮುಂದೆನೂ ಏನಾದರೂ ಮಾಡಬೇಕಂತಿತ್ತು. ಆ ಅವಕಾಶ ಸಿಕ್ತು. So I just grabbed it.
Cinema ಅಂತಂದರೆ ಸುಮ್ಮನೆ ಸಾಮಾನ್ಯವಾದ ವಿಷಯ ಅಲ್ಲ. ಡೈರೆಕ್ಟರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು ಆ್ಯಕ್ಟಿಂಗ್ ಆಗಿರ್ಬೋದು, ಅದು ಒಂದಕ್ಕೊಂದು ಡಿಫ್ರೆನ್ಸ್. ಡೈರೆಕ್ಟ್ರು ಆ್ಯಕ್ಟ್ರ್ ಆಗ್ಬೋದು, ಆ್ಯಕ್ಟ್ರು ಡೈರೆಕ್ಟ್ರು ಆಗ್ಬೋದು. ನೀವು ಎರಡನ್ನೂ ಕೂಡ ಕರಗತ ಮಾಡ್ಕೊಂಡಿರುವಂಥವ್ರು ಈಗ ಸದ್ಯದ ಮಟ್ಟಿಗೆ. ಸಿನಿಮಾದಲ್ಲಿ ಪ್ರೇಕ್ಷಕರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಕಡೆಯಿಂದ
ಈ ಸಿನಿಮಾದಲ್ಲ ಅಥವಾ ಜಸ್ಟ್ ಜನರಲ್ ಆಗ?
ಕಂಪ್ಲೀಟ್ ಆಗಿ ಈ ಸಿನಿಮಾದಲ್ಲಿ, ಈ ಸಿನಿಮಾದ ಮೂಲಕ ಜನಗಳಿಗೆ ಏನು ಹೇಳಕ್ ಹೊರಟಿದ್ದೀರಿ ನೀವು ಆ್ಯಸ್ ಅ ಆ್ಯಕ್ಟರ್ ಆಗಿ?
ಈ ಸಿನಿಮಾದಲ್ಲಿ ನಾನು ನನಗಿರೋದು ಫಸ್ಟು ಅದೇ. ನನಗೆ ಅಂದರೆ ಒಬ್ಬ ನಟನಾಗಿ ನಾನು ನಿಂತ್ಕೊಳ್ಬೇಕಿಲ್ಲಿ. ಅದು ಸ್ಟಾರು ಸೂಪರ್ ಸ್ಟಾರ್ ಆಗೋದೆಲ್ಲ ಅದು it's much future thought ಅವೆಲ್ಲ. ಬಟ್ ಈಗ ಸದ್ಯಕ್ಕೆ ನನಗೆ ಸಿಕ್ಕಿರೋ ಪಾತ್ರನ ಅದನ್ನ ಅದಕ್ಕೆ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಜನಕ್ಕೆ ಹತ್ತಿರ ಆಗಿ ಆ ಒಂದು ರಿಲೇಟಬಿಲಿಟಿ ಬೆಳೆಸ್ಕೊಳ್ಬೇಕು ನಾನು ಪಬ್ಲಿಕ್ ಜೊತೆ ಫಸ್ಟು. ಸೊ ನನಗೆ ಈಗ ಸದ್ಯಕ್ಕಿರೋದು ಅದೇ ಉದ್ದೇಶ. ಸೊ ನಾನು ಹುಡುಕೋ ಸ್ಕ್ರಿಪ್ಟ್ ಆಗಿರಲಿ, ಏನೇ ಆಗಿರಲಿ, ನನಗೆ ಯಾವುದೋ ಲಾರ್ಜರ್ ದನ್ ಲೈಫ್ ಕ್ಯಾರೆಕ್ಟರ್ ನನಗೆ ಈಗ ಸದ್ಯಕ್ಕೆ ನನಗೆ ಕಾಣಿಸ್ಕೊತಲ್ಲ. ಸೊ ನನಗೇನೇ ಇದ್ರೂ ಫಸ್ಟು ಜನಕ್ಕೆ ಹತ್ತಿರ ಆಗಬೇಕು, ಆ ಒಂದು ಪರಿಚಯ ಜಾಸ್ತಿ ಆಗಬೇಕು ಅವ್ರ ಜೊತೆ. ಸೊ ಅದಕ್ಕೆ ತಕ್ಕನಂಗೆ ನಾನು ಕ್ಯಾರೆಕ್ಟರ್ಸ್ ಹುಡುಕ್ತಾ ಇದ್ದೀನಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಟೆಕ್ನಿಕಲಿ ಸಿನಿಮಾ ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ಅದು ಸ್ಕ್ರಿಪ್ಟಿಂದ ಹಿಡ್ದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಅದರಲ್ಲಿ ಬರೋ ಮ್ಯೂಸಿಕ್ ಆಗಿರ್ಬೋದು, ಅದಷ್ಟೂ it has to be technically strong. So ನಾನು ಆಯ್ಕೆ ಮಾಡ್ಕೊಂಡಾಗೋ ಸಬ್ಜೆಕ್ಟ್ ಆಗಿರಲಿ, ಏನೇ ಆಗಿರಲಿ, ನನಗೆ ಅದು ಫಸ್ಟ್ ಬೇಸ್ ಆಗಿರಬೇಕು. ಟೆಕ್ನಿಕಲಿ ಆ್ಯಂಡ್ ಸ್ಟೋರಿ ವೈಸ್ ತುಂಬಾ ಸ್ಟ್ರಾಂಗ್ ಇರಬೇಕು. ಅದಾದಮೇಲೆ ಓಕೆ, ನನಗೇನು ಸಿಗುತ್ತೆ ಇದರಿಂದ, ನನಗೆ ಲಾಸ್ಟಲ್ಲಿ ಪಬ್ಲಿಕ್ಕಿಗೆ ಹೆಂಗೆ ಆ್ಯಕ್ಸೆಪ್ಟ್ ಮಾಡ್ಕೊತಾರೆ, ಅದೆಲ್ಲ ಸೆಕೆಂಡರಿ ನನಗೆ. ಸೊ ಅದು ನನಗೆ ಒಂದು ಗೊತ್ತಿರೋದು, ನಾನು ಆಯ್ಕೆ ಮಾಡ್ಕೊಂಡಿರೋ ಸಿನಿಮಾ ಅಥವಾ ನಾನು ಫ್ಯೂಚರಲ್ಲಿ ಮಾಡೋ ಸಿನಿಮಾ ಇದಿಷ್ಟೂ ಚೆಕ್ ಪಾಯಿಂಟ್ಸ್ ಇದ್ದೇ ಇರುತ್ತೆ. And more than anything Kannada cinema ಇಂಡಸ್ಟ್ರಿಗೆ ನಾನು ಒಂದು ಒಳ್ಳೆ ಟೆಕ್ನಿಕಲ್ ಸಿನಿಮಾ ಕೊಡಬೇಕು ಅನ್ನೋದು ಒಂದು, that is the main objective.